ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯತೋ ಜನ್ಮಾದ್ಯಸ್ಯ ಶ್ರುತಿಸುನಯಮಾನೈಕವಿಷಯಾತ್ ತಂತ್ರಸ್ತಂತ್ರಜ್ಞೋ ಗುರುರಪಿ ಗುರೋರ್ಯಶ್ಚ ಜಗತಾಂ ವಿಮೂಢಾ ಯತ್ತತ್ವಂ ಪ್ರಕಟಮಿಹ ವೇತ್ತುಂ ಸುಮನಸೋ ಮುಕುಂದಂ ಧ್ಯಾಯಾಮ ವಹತಿ ಕುಹಕಂ ತಂ ಸ್ವಮಹಸಾ. ಸರ್ವವಿಘ್ನಃ ಪ್ರಶಮನಂ ಸರ್ವಸಿದ್ಧಿಕರಂ ಪರಂ ಸರ್ವಜೀವಪ್ರಣೇತಾರಂ ವಂದೇ ಜಯತಂ ಹರಿಂ ಕರೋತು ಮಮ ಕಲ್ಯಾಣಂ ಹರಿರ್ಹಯಂ ಕಾಮಿತಃ ಮಧ್ವನಾಮಾ ಮೇ ವರದೋಸ್ಮ ನಿರಂತರಂ. ವಾಣಿತೆ ಕರವಣ್ಯಂಬ ಚರಣೋ ಸರ್ವದಾ ಮದ್ವಾಕ್ಯಸರಣೀರ್ಭೂಯಾತ್ ಶ್ರೀಮದಾಚಾರ್ಯ ಭಾವಕ ಸಮಾಶ್ರಯೇದ್ ಗುರುಂ ಭಕ್ತ್ಯಾ ಮಹಾವಿಶ್ವಾಸಪೂರ್ವಕಂ ನಿಕ್ಷೇಪೇ ಸರ್ವಭಾರಾಂಶ್ಚ ಗುರೋ ಶ್ರೀಪಾದಪಂಕಜೇ. ಬ್ರಹ್ಮವೈವರ್ತ ಪುರಾಣ ಬಹಳಷ್ಟು ವಿಷಯಗಳನ್ನ ನಮಗೆ ತಿಳಿಸ್ಕೊಡ್ತಾ ಇದೆ. ಅದರಲ್ಲಿ ಇವತ್ತು ಮಹಾಲಕ್ಷ್ಮೀ ದೇವಿಯ ಕೃಪಾ ಕಟಾಕ್ಷ ನಮ್ಮ ಮೇಲೆ ಆಗಬೇಕು ಅಂದ್ರೆ ನಾವೇನ್ ಮಾಡಬೇಕು, ಯಾವುದನ್ನ ಮಾಡಬೇಕು, ಯಾವುದನ್ನ ಮಾಡಬಾರದು, ಲಕ್ಷ್ಮೀ ದೇವಿ ಬಹಳ ವಿಸ್ತಾರವಾಗಿ ತಿಳಿಸ್ತಾ ಇದ್ದಾಳೆ. ಸ್ಥಿರಾ ಪುಣ್ಯವತಾಂ ಗೇಹೆ ಸುನೀತಿ ಭತವೇದಿನಾಂ ಗೃಹಸ್ಥಾನಾಂ ನೃಪಾಣಾಂ ವಾ ಪುತ್ರವತ್ ಪಾಲಯಾಮಿತಾನ್ ಅಂತ ಹೇಳ್ತಾಳೆ. ಯಾರು ನಿತ್ಯದಲ್ಲಿ ಸದಾಚಾರ ಸಂಪನ್ನರಾಗಿದ್ದಾರೋ, ಪುಣ್ಯಶಾಲಿಗಳಾಗಿದ್ದಾರೋ, ಪುಣ್ಯ ಕೆಲಸಗಳನ್ನ ಮಾಡ್ತಾರೋ ಅವರನ್ನ ನಾನು ನನ್ನ ಮಕ್ಕಳಂತೆ ಅವರನ್ನ ರಕ್ಷಣೆ ಮಾಡ್ತೀನಿ. ಇದು ಲಕ್ಷ್ಮೀದೇವಿ ನಮಗ್ ಕೊಟ್ಟಿರುವಂತಹ ವರ. ಇನ್ನು ಯಾರ ಮನೆಗೆ ನಾನು ಹೋಗೋದಿಲ್ಲ, ಯಾರ ಮನೆ ಹತ್ರನೇ ಸುಳಿಯೋದಿಲ್ಲ ಅಂತ ಲಕ್ಷ್ಮೀದೇವಿ ಒಂದು ಲೀಸ್ಟ್ ಅನ್ನ ಕೊಡ್ತಾಳೆ, ದೊಡ್ಡದಾಗಿರುವಂತಹ ಲೀಸ್ಟ್. ಈ ಲೀಸ್ಟು ನಮ್ಮ ನಾವು ಪರೀಕ್ಷೆ ಮಾಡಿಕೊಂಡಾಗ ನಾವ್ ಎಲ್ಲಿದ್ದೀವಿ ಅಂತ ಗೊತ್ತಾಗತ್ತೆ. ಹೇಳ್ತಾಳೆ ಲಕ್ಷ್ಮೀದೇವಿ, ಮೊದಲನೇದಾಗಿ ಗುರುಗಳು, ದೇವತೆಗಳು, ತಂದೆ ತಾಯಿ, ಬಂಧು ಬಾಂಧವರು, ಅತಿಥಿಗಳು, ಅಭ್ಯಾಗತರು, ಪಿತೃದೇವತೆಗಳು ಯಾರ ವಿಷಯದಲ್ಲಿ ಕುಪಿತರಾಗಿರ್ತಾರೋ, ಅಂದ್ರೆ ಅರ್ಥ ಇವರಿಷ್ಟು ಜನರನ್ನ ಯಾರು ಭಕ್ತಿಯಿಂದ ಗೌರವದಿಂದ ಕಾಣೋದಿಲ್ಲೋ ನಾನು ಅವರ ಮನೆಗೆ ಹೋಗೋದಿಲ್ಲ. ಯಂ ಯಂ ವೃಷ್ಟೋ ಗುರುರ್ದೇವೋ ಮಾತಾ ತಾತಶ್ಚ ಬಾಂಧವಾಹ ತಂದೆ ತಾಯಿಯ ಗುರುಗಳ ಸೇವೆಯನ್ನ ಯಾರು ಮಾಡೋದಿಲ್ಲೋ ಅವ್ರ ಮನೆಗೆ ನಾನು ಹೋಗೋದಿಲ್ಲ ಅಂತಾಳೆ ಲಕ್ಷ್ಮೀದೇವಿ. ಅಂದ್ರೆ ಕಡ್ಡಾಯವಾಗಿ ತಂದೆ ತಾಯಿಯ ಸೇವೆ, ಗುರುಗಳ ಸೇವೆ, ಪಿತೃಗಳ ಕಾರ್ಯ ಅದು ಕಡ್ಡಾಯವಾಗಿರುವಂಥದ್ದು, ತಪ್ಸೋ ಹಾಗಿಲ್ಲ. ಅಂಥವ್ರ ಮನೆಗೆ ನಾವು ಹೋಗೋದಿಲ್ಲ ಅಂತಾಳೆ ಲಕ್ಷ್ಮೀದೇವಿ. ಇನ್ನು ಮಿಥ್ಯಾವಾದಿ ಚ ಯಶ್ ಅಂದ್ರೆ ಯಾವಾಗ್ಲೂ ಬಾಯಿ ತೆಗೆದ್ರೆ ಸುಳ್ಳು ಹೇಳುವಂಥದ್ದು. ಕೆಲವರು ಇರ್ತಾರೆ ಲೋಕದಲ್ಲಿ, ನಾವು ನೋಡ್ತೀವಿ, ಬಾಯಿ ತೆಗೆದ್ರೆ ಸುಳ್ಳು ಹೇಳ್ತಿರ್ತಾರೆ. ಕೇಳೋರಿಗೆ ಇದು ಸತ್ಯ ಅಂತ ಅನಿಸ್ಬೇಕು, ಹಾಗೆ ಸುಳ್ಳು ಹೇಳ್ತಾರೆ ಕೆಲವರು. ಅಂಥವರಾಗಿರ್ಬೋದು. ಅಥವಾ ಅಧ್ಯಯನವನ್ನೇ ಮಾಡೋದಿಲ್ಲ ಅಂಥವರಾಗಿರ್ಬೋದು. ಸತ್ವಹೀನಶ್ಚ ದುಶ್ಶೀಲೋ, ಸತ್ಯವನ್ನ ಮಾತಾಡೋದಿಲ್ಲ, ದುರಾಚಾರದಿಂದ ಕೂಡಿರ್ತಾರೆ, ಅಂಥವರ ಮನೆಗೆ ನಾನು ಹೋಗೋದಿಲ್ಲ. ನಗೇಹಂ ತಸ್ಯ ಯಾಮ್ಯಹಂ, ನಾ ಅವ್ರ ಮನೆಗೆ ಹೋಗೋದಿಲ್ಲ ಅಂತಾಳೆ ಲಕ್ಷ್ಮೀದೇವಿ. ಇನ್ನು ಯಾರೋ ಪಾಪ ಊರಿಗೆ ಹೋಗ್ತಿರ್ತಾರೆ, ಅಥವಾ ಏನೋ ಒಂದು ಪದಾರ್ಥವನ್ನ ನಿಮಗೆ ಸ್ವಲ್ಪ ದಿವಸ ಇಟ್ಕೊಂಡಿರ್ರಿ ನಿಮ್ಮ ಹತ್ರ, ನಾನು ಆಮೇಲೆ ಬಂದು ಇಸ್ಕೊಂತೀನಿ ಅಂತ ಹೇಳಿರ್ತಾರ ಪಾಪ. ಅಂತಹ ಸಂದರ್ಭದಲ್ಲಿ ಮತ್ತೆ ತಿರುಗಿ ಬಂದವ್ರು ಕೇಳಿದಾಗ ಸುಳ್ಳು ಹೇಳೋದನ್ನ ಅಥವಾ ನೀವು ಕೊಟ್ಟೇ ಇಲ್ಲ ಅಂತ ಅನ್ನೋದನ್ನ ಯಾರು ಮಾಡ್ತಾರೋ, ಸುಳ್ಳು ಸಾಕ್ಷಿಯನ್ನ ಯಾರು ಹೇಳ್ತಾರೋ, ಮಿಥ್ಯಾ ಸಾಕ್ಷ್ಯ ಪ್ರದಾಯಕ, ಸುಳ್ಳೇ ಹೇಳ್ಬಿಡೋದು ಅವ್ರ ಬಗ್ಗೆ ಕೆಟ್ಟದನ್ನ. ಏನ ನೋಡಿದ್ದೀನ್ರಿ, ಅವ್ರು ಗೊತ್ತು, ಅವ್ರು ಸರಿ ಇಲ್ಲ, ಅವ್ರು ಕೆಟ್ಟವ್ರು ಅಂತ ಹೇಳ್ಬಿಡೋದು. ಹೀಗೆ ಸುಳ್ಳು ಸಾಕ್ಷಿಯನ್ನ ಯಾರು ಹೇಳ್ತಾರೋ. ಆಮೇಲೆ ನಾನೀಗ ಹೇಳಿದ್ನಲ್ಲ, ವಿಶ್ವಾಸಗ್ನಃ, ವಿಶ್ವಾಸವನ್ನ ಘಾತ ಮಾಡುವಂಥವ್ರು. ನಿಮ್ಮೇಲ್ ಪಾಪ ನಂಬಿಕೆ ಇಟ್ಟೇನೋ ಪದಾರ್ಥ ಕೊಟ್ಟಿರ್ತಾರೆ, ಅದನ್ನ ಅಪಹಾರ ಮಾಡಿಬಿಡೋದು ಅಥವಾ ಕೊಟ್ಟೇ ಇಲ್ಲ ಅಂತ ಹೇಳೋದು, ಹೀಗೆ ಯಾರು ಮಾಡ್ತಾರೋ. ಕೊನೆಗೆ ಇನ್ನೂ ಒಂದು ಮಾತು ಹೇಳ್ತಾಳೆ ಲಕ್ಷ್ಮೀದೇವಿ, ಕೃತಜ್ಞೋ, ದೊಡ್ಡ ಕೃತಜ್ಞೋ ಅಂತ ಶಬ್ದ ಬಳಸಿದ್ದಾರೆ. ಕೃತಜ್ಞತೆ ನಮ್ಮಲ್ಲಿರಬೇಕು, ಕೃತಜ್ಞತೆ ನಮ್ಮಲ್ಲಿರಬಾರ್ದು. ಅಂತಹ ಉಪಕಾರ ಸ್ಮರಣೆಯನ್ನ ಯಾರು ಮಾಡೋದಿಲ್ಲೋ, ಬೇರೆಯವರಿಂದ ಎಷ್ಟೋ ಉಪಕಾರ ಪಡೆದಿರ್ತಾರೆ, ಒಂದ್ ದಿವ್ಸ ಅವ್ರ ಬಾಯಿಂದ ಹೆಸರು ಹೇಳೋದಿಲ್ಲ, ಇಂಥವರಿಂದ ನಮಗೆ ಸಹಾಯ ಆಗಿದೆ ಅಂತ. ಅಂಥವರ ಮನೆಗೆ ಯೋ ಯಾಮಿನ ತಸ್ಯ ನ ಮಂದಿರಂ, ಅವ್ರ ಮನೆಗೆ ನಾನು ಹೋಗೋದಿಲ್ಲ ಅಂತಾಳೆ ಲಕ್ಷ್ಮೀದೇವಿ. ಇನ್ನು ಯಾವಾಗಲೂ ಚಿಂತೆ ಮತ್ತು ಭಯಗಳಿಂದ ಕೂಡಿರುವಂಥವ್ರು, ಋಣಶತ್ರುಗಳಿಂದ ಪೀಡಿತರಾಗಿರುವಂತಹ ಪಾತಕಿಗಳು, ಕೃಪಣರು, ಪಾಪವನ್ನೇ ಮಾಡೋದ್ರಲ್ಲಿ ಆಸಕ್ತರಾಗಿರುವಂಥವ್ರು, ಅವ್ರ ಮನೆಗೆ ನಾನು ಹೋಗೋದಿಲ್ಲ.
ಇನ್ನು ಯಾವ ನಿಯಮ ನೀತಿ ಯಾವುದೂ ಇರೋದಿಲ್ಲ. ಸ್ವೇಚ್ಛಾಚಾರಿಯಾಗಿರುವಂಥವ್ರು ಯಾವಾಗಲೂ ಅಳತಾನೇ ಇರ್ತಾರೆ ಜೀವನದಲ್ಲಿ. ಕೆಲವರು ಅವರಿಗೆ ಹೊಟ್ಟೆ ಸಮಾಧಾನ ಅನ್ನೋದೇ ಇರೋದಿಲ್ಲ. ಶ್ಲೋಕ ಓದ್ಬಿಡ್ತೇನೆ. ದೀಕ್ಷಾಹೀನಶ್ಚ ಶೋಕಾರ್ತೋ, ಯಾವಾಗ್ಲೂ ಅಳ್ತಿರ್ತಾರೆ, ಏನ್ ಕೊಟ್ರು ಸಮಾಧಾನ ಅನ್ನೋದಿರೋದಿಲ್ಲ, ಯಾವಾಗಲೂ ದುಃಖಿಸ್ತಾ ಇರ್ತಾರೆ. ಆಮೇಲೆ ಮಂದದೀಹಿ, ಮಂದ ಬುದ್ಧಿ ಇರ್ತದೆ, ಚಾಣಾಕ್ಷತನದಿಂದ ಕೆಲಸವನ್ನ ಮಾಡಿ ಸಮಯವನ್ನ ಉಳಿಸಿ ಭಗವಂತನ ಆರಾಧನೆ ಮಾಡೋ ಕಡೆ ಗಮನ ಇಲ್ಲ, ಮಂದ ಬುದ್ಧಿಯುಳ್ಳಂಥವರಾಗಿರಬಹುದು. ಆಮೇಲೆ ಯಾವಾಗಲೂ ಅಧೀನರಾಗಿರುವಂಥವ್ರು, ಸ್ತ್ರೀಯ ಅಧೀನರಾಗಿರುವಂಥವ್ರು, ದುಷ್ಟ ಸ್ತ್ರೀಯ ಅಧೀನರಾಗಿ ಕೆಲಸ ಮಾಡುವಂಥವ್ರು. ಅಷ್ಟೇ ಅಲ್ಲ, ಇಂಥವರ ಮನೆಗೆ ನಾನು ಹೋಗೋದಿಲ್ಲ ಅಂತಾಳೆ ಲಕ್ಷ್ಮೀದೇವಿ. ಆಮೇಲೆ ಕೆಲವರು ಇರ್ತಾರೆ, ನಾನೀಗ ಹೇಳಿದ್ನಲ್ಲ, ಯಾವಾಗ್ಲೂ ಬಾಯಿ ತೆಗೆದ್ರೆ ಕೆಟ್ಟ ಮಾತಾಡ್ತಿರ್ತಾರೆ, ಬೇರೆಯವರ ದೋಷಗಳನ್ನ ಎಣಿಸ್ತಾರೆ, ಬಾಯಿ ತೆಗೆದ್ರೆ ಕೆಟ್ಟ ಮಾತನ್ನ ಆಡ್ತಾರೆ, ಮನಸ್ಸು ನೋಯೋ ಹಾಗೆ ಮಾತಾಡ್ತಾರೆ. ಅದನ್ನು ಹೇಳ್ಬಿಡ್ತಾಳೆ ಲಕ್ಷ್ಮೀದೇವಿ, ಯೋ ದುರ್ವಾ ಕಲಹ ವಿಷ್ಟಃ, 24 ಗಂಟೆ ಜಗಳಾಡ್ತಿರ್ತಾರೆ ಕೆಟ್ಟ ಮಾತನ್ನ ಆಡಿ, ಅಂಥವರ ಮನೆಗೆ ನಾನು ಸರ್ವತಾ ಹೋಗೋದಿಲ್ಲ ಅಂತಾಳೆ ಲಕ್ಷ್ಮೀದೇವಿ. ಆಮೇಲೆ ದುಷ್ಟಳಾಗಿರುವಂಥವಳು, ಯಜಮಾನಿಕೆಯನ್ನ ಹೊಂದಿರುವಂಥವಳು ಯಾರಾಗಿರ್ತಾಳೋ ಅವ್ರ ಮನೆಗೂ ನಾನು ಹೋಗೋದಿಲ್ಲ. ಇನ್ನು ನನ್ನ ಪತಿಯಾಗಿರುವಂತಹ ಶ್ರೀಹರಿ ಅಂತ ಕರೀತಾರೆ ಭಗವಂತನನ್ನ, ಲಕ್ಷ್ಮಿಯ ಒಡೆಯ ಭಗವಂತ ಮಾಧವ, ಅವನ ಪೂಜೆ, ಅವನ ಗುಣಕೀರ್ತನೆಗಳು, ಅವನ ಸ್ತೋತ್ರ ಮತ್ತು ಭಜನೆ ಎಲ್ಲಿ ನಡೆಯೋದಿಲ್ಲೋ ಅಲ್ಲೂ ನಾ ಹೋಗೋದಿಲ್ಲ ಅಂತಾಳೆ. ಲೋಕದಲ್ಲೇ ನೋಡಿ, ಸಾಮಾನ್ಯವಾಗಿ ನಮಗೆ ಗೊತ್ತಾಗುವಂಥದ್ದು, ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಒಬ್ಬರ ಮನೆಗೆ ಹೋಗಿ ಕರಿಬೇಕು ಅಂತ ಅನ್ಕೊಳ್ಳೋಣ. ಉದಾಹರಣೆಗೆ ಕರಿಬೇಕಾದ್ರೆ ಅವರ ಗಂಡ ಎಲ್ಲ ಹೋಗಿರ್ತಾರೆ, ಹೆಂಡತಿ ಹತ್ರ ಹೋಗಿ ನೀವು ನಾಳೆ ನಮ್ಮ ಮನೆಗೆ ಬರ್ರಿ ಊಟಕ್ಕೆ ಅಂತ ಕರೆದ್ರೆ ಭಾರತೀಯ ಸಂಸ್ಕೃತಿಯಲ್ಲಿ ಯಾವ ಸ್ತ್ರೀಯೂ ಬರೋದಿಲ್ಲ. ಮೊದಲೇನು ಹೇಳ್ತಾರ ಅವರು, ನಮ್ಮ ಮನೆಯವರಿಗೆ ನಮ್ಮನ್ನು ಮೊದಲು ಕರೀರಿ, ನಮ್ಮ ಮನೆಯವರನ್ನ ಪತಿಯನ್ನ ಕರೆದ್ರೆ ಅವರ ಕುಟುಂಬವಾಗಿರುವಂತಹ ನಾವೆಲ್ಲರೂ ಬರ್ತೀವಿ. ಭಾರತೀಯ ಸಂಸ್ಕೃತಿಯಲ್ಲೇ ನಾವಿದನ್ನು ಕಾಣ್ತೀವಿ. ಅಂಥದ್ರಲ್ಲಿ ತಾಯಿ ಲಕ್ಷ್ಮೀದೇವಿ ಹೇಳುವಂತಹ ಮಾತು, ಯತ್ರ ನಾಸ್ತಿ ಹರೇ ಪೂಜಾ ತದೀಯ ಗುಣಕೀರ್ತನಂ. ಭಗವಂತ ನಾರಾಯಣನ ಗುಣಸ್ತೋತ್ರ, ಕೀರ್ತನೆ, ಜಪ ಎಲ್ಲಿ ನಡೆಯೋದಿಲ್ಲೋ ಅಲ್ಲಿ ನಾನ್ ಕಾಲಿಡೋದಿಲ್ಲ, ನಾ ಬರೋದೇ ಇಲ್ಲ. ಕೇವಲ ಲಕ್ಷ್ಮಿಯನ್ನ ಆರಾಧನೆ ಮಾಡಿದ್ರೆ ಲಕ್ಷ್ಮಿ ಒಲಿಯೋದೇ ಇಲ್ಲ. ಲಕ್ಷ್ಮೀದೇವಿನೇ ಹೇಳಿರುವಂತಹ ಮಾತಿದು. ಇನ್ನು ಮುಂದೆ ಹೇಳ್ತಾರೆ, ಹಣದ ಆಸೆಗೋಸ್ಕರವಾಗಿ, ಲಕ್ಷ್ಮೀದೇವಿ ಎಷ್ಟೆಲ್ಲ ಹೇಳ್ತಾಳೆ ನೋಡಿ, ಹಣದ ಆಸೆಗಾಗಿ ಹಣ ಕೊಡ್ತಾರ್ರಿ, ಬಹಳ ಹಣ ಬರ್ತದೆ, ಬಹಳ ಬೇಗ ಶ್ರೀಮಂತನಾಗ್ಬೋದು ಅನ್ನುವಂತಹ ಕೆಟ್ಟ ಬುದ್ಧಿಯಿಂದ ತನ್ನ ಮಗಳನ್ನ, ಅನ್ನವನ್ನ ಮತ್ತು ವೇದ ರಾಶಿಗಳನ್ನ ಯಾರು ಮಾರಾಟ ಮಾಡ್ತಾರಲ್ಲ ಅಂಥವರ ಮನೆಗೆ ನಾನು ಹೋಗೋದಿಲ್ಲ, ಅಲ್ಲಿ ಕಾಲಿಡೋದಿಲ್ಲ ಅಂತ ಲಕ್ಷ್ಮೀದೇವಿ. ಯಾಕೆ? ಅದು ನರಕ ಸದೃಶವಾಗಿರುವಂತಹ ಮನೆ, ಅಂತಹ ಮನೆಗೆ ಹೋಗೋದಿಲ್ಲ. ಕನ್ಯಾನ್ನ ವೇದ ವಿಕ್ರೀತ ಅಂದ್ರೆ ಪ್ರೀತಿಯಿಂದ ಮದುವೆಯನ್ನ ಮಾಡಿಕೊಡಬೇಕು ಅನ್ನೋದು ತಾತ್ಪರ್ಯ ಇದರ ಹಿನ್ನೆಲೆ. ಭಕ್ತಿ ಶ್ರದ್ಧೆಯಿಂದ ವಿವಾಹ ಅನ್ನುವಂತಹ ದೊಡ್ಡದಾಗಿರುವಂತಹ ಸಂಸ್ಕಾರ, ಆ ಸಂಸ್ಕಾರವಾದ ಅರ್ಥವನ್ನ ತಿಳಿದು ಅದು ವಧು ಕಡೆಯವರಾಗಿರಬಹುದು ಅಥವಾ ವರನ ಕಡೆಯವರಾಗಿರಬಹುದು, ಇಬ್ಬರು ಸಾಮ್ಯದಿಂದ, ಗುಣಲಕ್ಷಣಗಳಿಂದ, ಪ್ರೀತಿ ವಿಶ್ವಾಸದಿಂದ ಮಾಡುವಂತಹ, ಹೆಜ್ಜೆ ಹೆಜ್ಜೆಗೂ ಅನುಸಂಧಾನ ಪೂರ್ವಕವಾಗಿ ಮಾಡುವಂತಹ ದೊಡ್ಡದಾಗಿರುವಂತಹ ಎರಡು ಕುಟುಂಬವನ್ನ ಸೇರಿಸುವಂತಹ ಕಾರ್ಯ ಅದು. ಅಂತಹ ಕಾರ್ಯದನ್ನ ಭಕ್ತಿ ಶ್ರದ್ಧೆಯಿಂದ ಮಾಡಬೇಕಪ್ಪ. ಅದನ್ನ ವ್ಯವಹಾರ ದೃಷ್ಟಿಯಿಂದ ಮಾಡಿದ್ದೇ ಆದರೆ, ಇವತ್ತು ನಾವು ಲೋಕದಲ್ಲಿ ಕಾಣ್ತಾ ಇದ್ದೀವಿ, ಸಾವಿರಾರು ವರ್ಷದ ಹಿಂದೆ ಬರೆದಿಟ್ಟಿದ್ದಾರೆ ವೇದವ್ಯಾಸದೇವ್. ಎಷ್ಟೆಲ್ಲ ಹೇಳ್ತಾರೆ ನೋಡಿ. ಅಂದ್ರೆ ವ್ಯವಹಾರ ದೃಷ್ಟಿಯಿಂದ ಮಾಡಿದ್ರೆ ನಾನು ಅವ್ರ ಮನೆಗೆ ಬರೋದಿಲ್ಲ. ಇನ್ನು ಅತಿ ಲೋಭತನದಿಂದ, ಭಾರೀ ಲೋಭತನ ಮಾಡ್ತಾರೆ ಕೆಲವರು. ಇನ್ನೊಬ್ಬರಿಗೆ ಹೊಟ್ಟೆ ದೊರಿಬಾರ್ದಪ್ಪ, ನನಗ್ ಮಾತ್ರ ಸಿಗಬೇಕು ಅನ್ನುವಂತ ಭಾವನೆಯಿಂದ ತಂದೆ, ತಾಯಿ, ಹೆಂಡತಿ, ಗುರು ಮತ್ತು ಪತ್ನಿ, ಪುತ್ರರು, ಗುರುಗಳನ್ನ, ತನ್ನ ಮಗನನ್ನ, ದಿಕ್ಕಿಲ್ದೇ ಇರುವಂತಹ ಸಹೋದರಿಯನ್ನ, ಆಮೇಲೆ ಬಂಧು ಬಾಂಧವರನ್ನ ಗಮನಿಸದೇ ಇರುವಂಥವನು. ನನಗೇನ್ ಸಂಬಂಧ ಇಲ್ರಿ, ನನ್ನ ತಮ್ಮ ಇದ್ದಾನಲ್ಲ ಅಥವಾ ನಮ್ಮ ಅಣ್ಣ ಇದ್ದಾನಲ್ಲ, ಅವ್ನ್ ನೋಡ್ಕೊಂತ ನಮ್ಮ ತಂದೆ ತಾಯಿನ ನಾನೇ ಯಾಕೆ ನೋಡ್ಕೊಳ್ಬೇಕು, ನಾನೇ ನೋಡ್ಕೊಳ್ಬೇಕು ಅಂತೇನು ಬರ್ಕೊಟ್ಟಾರೇನು? ಅವನು ಸ್ವಲ್ಪ ದಿವಸ ನೋಡ್ಲಿ, ಮತ್ತೆ ನನ್ನ ತಂದೆ ತಾಯಿನ ನೋಡಿದ್ರೆ ಹಣ ಖರ್ಚಾಗ್ತದೆ. ಇವತ್ತು ನಾವು ನೋಡ್ತಾ ಇದ್ದೀವಿ ಲೋಕದಲ್ಲಿ ಈ ಮಾತನ್ನ ಆಡೋದನ್ನ. ನಾನೇ ಯಾಕೆ ನೋಡ್ಬೇಕು ನಮ್ಮ ತಂದೆ ತಾಯಿನ, ನಮ್ಮ ಅಣ್ಣ ಇಲ್ಲೇನು, ನಮ್ಮ ತಮ್ಮ ಇಲ್ಲೇನು, ನಾವ್ ನಾಲ್ಕೈದು ಜನ ಅಣ್ಣ ತಮ್ಮಂದ್ರು, ಹೀಗೆಲ್ಲ ಮಾತಾಡ್ತಾರೆ. ಮಾತರಂ ಪಿತರಂ ಭಾರ್ಯಾಂ ಗುರುಪತ್ನೀಂ ಗುರುಂ ಸುತಂ ಅನಾಥಂ ಭಗಿನೀಂ. ನಮ್ಮ ಅಕ್ಕ, ನಮ್ ತಂಗಿ, ನಾನೇ ಯಾಕೆ ನೋಡ್ಬೇಕು, ಬೇಕಾದಷ್ಟು ಜನ ಇದ್ದಾರಲ್ಲ, ಮತ್ ದುಡ್ಡು ಖರ್ಚಾಗತ್ತೆ, ದುಡ್ಡು ಉಳಿಲಿ, ನನಗೆ ಅನುಕೂಲ ಆಗ್ಲಿ ಅಂತ ಯಾರು ಈ ರೀತಿಯಾಗಿ ವ್ಯವಹಾರವನ್ನ ಮಾಡ್ತಾರೋ, ಬಂಧು ಬಾಂಧವರನ್ನ ದೂರ ಇಡ್ತಾರೋ ಅವರ ಮನೆಗೆ ನಾನು ಹೋಗೋದಿಲ್ಲ.
ಎಷ್ಟೆಲ್ಲ ನೋಡ್ರಿ, ಇವತ್ತೇ ಪ್ರಪಂಚದಲ್ಲಿ ಕಾಣೋದನ್ನ ಅವತ್ತೇ ಹೇಳ್ಬಿಟ್ಟಿದ್ದಾರೆ. ಲಕ್ಷ್ಮೀದೇವಿ ಅನುಗ್ರಹ ಆಗೋದಿಲ್ಲಂತ ಅವ್ರ ಮನೆಗೆ, ಲಕ್ಷ್ಮೀದೇವಿ ಬರೋದೇ ಇಲ್ಲಂತೆ. ಇನ್ನು ಇದು ಬಹಳ ಆಶ್ಚರ್ಯಕರವಾಗಿರುವಂಥದ್ದು. ಎಂಥೆಂಥ ವಿಷಯ ಹೇಳಿದ್ದಾರೆ ನೋಡ್ರಿ ನಾರದೀಯ ಬ್ರಹ್ಮ ವೈವರ್ತ ಪುರಾಣದಲ್ಲಿ. ಹಲ್ಲನ್ನ ಯಾವಾಗ್ಲೂ ಶುದ್ಧವಾಗಿಟ್ಕೊಳ್ಬೇಕಂತ. ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು, ಹಲ್ಲಿಗೂ ಅದಕ್ಕೂ ಏನ್ ಸಂಬಂಧ ಅಂತ. ಅದನ್ನ ಮುಂದೆ ನೋಡೋಣ. ಹಲ್ಲನ್ನ ಶುದ್ಧವಾಗಿಟ್ಕೊಳ್ಬೇಕಂತೆ. ಧರಿಸುವಂತಹ ವಸ್ತ್ರಗಳು ಅಂತೇನಿದ್ದಾವಲ್ಲ ಅವು ಶುದ್ಧವಾಗಿರಬೇಕು. ಯಾರ ಹಲ್ಲುಗಳು ಶುದ್ಧವಾಗಿಲ್ಲೋ, ಅಶುದ್ಧವಾಗಿದ್ದಾವೋ, ಯಾರ ವಸ್ತ್ರಗಳು ಕೊಳಕಾಗಿದ್ದಾವೋ, ಯಾರು ನಿತ್ಯದಲ್ಲಿ ಪುರುಷರಾಗಿದ್ರೆ ತಲೆ ಮೇಲೆ, ಸ್ತ್ರೀಯರಾಗಿದ್ರೆ ಕಂಠದವರೆಗೂ ಸ್ನಾನವನ್ನ ಮಾಡೋದಿಲ್ಲೋ, ಯಾರ ಮನೆಯಲ್ಲಿ ಅತಿಥಿಗಳು ಅಭ್ಯಾಗತರು ಊಟವನ್ನ ಮಾಡೋದಿಲ್ಲೋ, ದೇವರ ನೈವೇದ್ಯ ಮಾಡೋದಿಲ್ಲೋ, ಅವ್ರ ಮನೆಗೆ ನಾನು ಹೋಗೋದಿಲ್ಲ ಅಂತಾಳೆ ಲಕ್ಷ್ಮೀದೇವಿ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಅಂದ್ರೆ ನಾವು ಮಾಡುವಂತಹ ಒಂದೊಂದು ಕಾರ್ಯಗಳು ಅದು ಲಕ್ಷ್ಮೀದೇವಿಯ ಅನುಗ್ರಹಕ್ಕೆ ಕಾರಣ ಆಗಬೇಕು, ಭಗವಂತನ ಅನುಗ್ರಹಕ್ಕೆ ಕಾರಣ ಆಗಬೇಕು. ಅದಿಲ್ಲ ಅಂದ್ರೆ ನಾವು ಹೋಗೋದಿಲ್ಲ. ದಶನಂ ವಸನಂ ಯಸ್ಯ ಸಮಲಂ ವೃಕ್ಷ ಮಸ್ತಕಂ ವಿಕೃತೋ ಗ್ರಾಸ ಹ್ರಾಸೋಚ ಯಾಮಿ ತಸ್ಯಾನ ಮಂದಿರಂ. ಅವ್ರ ಮನೆಗೆ ಹೋಗೋದಿಲ್ಲ ಅಂತಾಳೆ ಲಕ್ಷ್ಮೀದೇವಿ. ಅದಕ್ಕೆ ಶುದ್ಧವಾದ ಸ್ವಚ್ಛವಾದ ವಸ್ತ್ರಗಳನ್ನ ಯಾವಾಗ್ಲೂ ಧಾರಣೆ ಮಾಡಬೇಕು, ಲಕ್ಷ್ಮೀದೇವಿ ಅನುಗ್ರಹ ಆಗಬೇಕು ಅಂದ್ರೆ. ಚಿಕ್ಕ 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 ಅಂಶಗಳನ್ನ ಹೇಳ್ತಾರೆ, ಅವನ್ನೆಲ್ಲ ಗಮನದಲ್ಲಿಟ್ಕೊಳ್ಬೇಕು. ಆಮೇಲೆ ಮಲಮೂತ್ರ ವಿಸರ್ಜನೆ ಮಾಡಿದ ಮೇಲೆ ಅದನ್ನ ನೋಡುವಂತಹ ಮೂರ್ಖ, ಆಮೇಲೆ ಶುದ್ಧವಾಗಿ ಕೈಕಾಲನ್ನ ತೊಳೆದುಕೊಳ್ಳದೆ ಇರುವಂತಹ ಒಂದು ವ್ಯಕ್ತಿಯಾಗಿರಬಹುದು. ಆಮೇಲೆ ಬರೇ ಕೇವಲ ಕಾಲಿಗೆ ಮಾತ್ರ ಎಣ್ಣೆಯನ್ನ ಹಚ್ಕೊಂಡ್ಬಿಡೋದು, ಹಂಗೆ ಬಲ್ಕೊಳ್ಳೋದು. ಹಾಗೆ ಮಾಡಿದ್ರೆ ಅವ್ರ ಮನೆಗೂ ನಾ ಹೋಗೋದಿಲ್ಲ ಅಂತಾಳೆ ಲಕ್ಷ್ಮೀದೇವಿ. ಶುದ್ಧವಾಗಿರಬೇಕು ಯಾವಾಗ್ಲೂ ಅಂತ ಅದರ ಅಭಿಪ್ರಾಯ. ಇನ್ನು ಕಾಲುಗಳನ್ನ ಸ್ವಚ್ಛವಾಗಿ ತೊಳೆಯದೆ ಅಧೌತ ಪಾದಶಾಯಿ, ಯಾವ ವ್ಯಕ್ತಿ, ಅವ್ರು ಯಾರೇ ಆಗಿರ್ಬೋದು, ಪುರುಷ ಆಗಿರ್ಬೋದು, ಸ್ತ್ರೀ ಆಗಿರ್ಬೋದು, ಯಾರ್ ಬೇಕಾದ್ರೂ ಆಗಿರ್ಬೋದು, ಎಲ್ಲರನ್ನೂ ಸೇರಿಸೇ ಹೇಳಿದ್ದಾರೆ. ಕಾಲನ್ನ ತೊಳೆಯದೆ, ಮಲಮೂತ್ರ ವಿಸರ್ಜನೆ ಆದ ಮೇಲೆ ಸ್ವಚ್ಛವಾಗಿ ಕಾಲು ಕೈಯನ್ನು ತೊಳೆಯದೆ, ಆಮೇಲೆ ನಗ್ನವಾಗಿ ಯಾರು ಮಲಗ್ತಾರೋ ಸಂಧ್ಯಾಕಾಲದಲ್ಲಿ ಹಗಲು ಹೊತ್ತಿನಲ್ಲಿ, ಕೆಲವರಿಗೆ ಅಭ್ಯಾಸ ಊಟ ಆದ ಕೂಡ ಮಲಗ್ತಾರೆ ಮಧ್ಯಾಹ್ನ, ಅಂಥವರ ಮನೆಗೆ ನಾನು ಹೋಗೋದಿಲ್ಲ ಅಂತಾಳೆ ಲಕ್ಷ್ಮೀದೇವಿ. ಎಷ್ಟೆಲ್ಲ ಹೇಳಿದ್ದಾರೆ ನೋಡಿ. ಸಂಧ್ಯಾಶಾಯಿ ದಿವಾಶಾಯಿ ಎರಡು ನಿಷಿದ್ಧ, ರಾತ್ರಿ ಅಷ್ಟೇ ಮಲಗಬೇಕು. ಅದು ಹೇಗೆ ಮಲಗೋದು ಅನ್ನೋದು ದೊಡ್ಡದಾಗಿರುವಂತಹ ಒಂದು ಕಾರ್ಯಕ್ರಮ ಅಂತ ಅನ್ಕೊಳ್ಬಾರದು. ಭಗವಂತ ಕೊಟ್ಟಿರುವಂತಹ ಈ ಆಯುಷ್ಯವನ್ನ ಸಾರ್ಥಕ ಮಾಡಿಕೊಳ್ಳಬೇಕು. ಅಲ್ಪಾಯುಷ್ಯವೇ ಈ ಶರೀರವು ಗಾಳಿಗಿಕ್ಕಿದ ದೀಪ, ಅಲ್ಪ ಸಂತೋಷಿಯಾಗು ಅದು ನಿನಗೆ ನೋಡೋ ಹಾಲು ಸಕ್ಕರೆ ತೂಪ. ವಿಜಯದಾಸರ ಮಾತಿದು. ಅಲ್ಪವಾದ ಆಯುಷ್ಯ ಗಾಳಿಗಿಟ್ಟಿರುವಂತಹ ದೀಪ ಇದ್ದ ಹಾಗೆ, ಯಾವಾಗ ಆರು ಹೋಗ್ತದೋ ಗೊತ್ತಿಲ್ಲ. ಹಾಗಾಗಿ ಸಾಧನೆಯನ್ನ ಮಾಡ್ಕೊಳ್ಬೇಕು ಬಾ. ಲಕ್ಷ್ಮೀದೇವಿ ನೋಡಿ ಎಷ್ಟೆಲ್ಲಾ ಹೇಳ್ತಾ ಇದ್ದಾಳೆ, ಇಂಥವ್ರ ಮನೆಗೆ ಹೋಗೋದಿಲ್ಲ ಅಂದ್ರೆ ಇವೆಲ್ಲ ಬಿಡಬೇಕು ಅಂತ. ನಮ್ಮಲ್ಲಿರುವಂತಹ ಅವಗುಣಗಳನ್ನ ಲಕ್ಷ್ಮೀದೇವಿ ಎತ್ತಿ ತೋರಿಸ್ತಾ ಇದ್ದಾಳೆ. ಆಮೇಲೆ ಯಾರು ತಲೆಗೆ ಎಣ್ಣೆ ಹಚ್ಚಿಕೊಂಡು ಸ್ನಾನ ಮಾಡ್ತಾರಲ್ಲ, ಕೆಲವರಲ್ಲಿ ಪದ್ಧತಿ ಉಂಟು, ಕೆಟ್ಟ ಪದ್ಧತಿ, ಒಳ್ಳೇದಲ್ಲ ಅದು. ಅದನ್ನ ಲಕ್ಷ್ಮೀದೇವಿ ಬಾಯಲ್ಲಿ ಹೇಳಿಸ್ತಾ ಇದ್ದಾರೆ ವೇದವ್ಯಾಸ ದೇವರು. ಎಣ್ಣೆಯನ್ನು ಹಚ್ಕೊಂತಾರ ತಲೆ ಮೇಲೆ, ಅದು ಇಳಿತಾ ಹೋಗುತ್ತೆ. ಇಳದಂತ ಸಂದರ್ಭದಲ್ಲಿ ಮತ್ತೇನ್ ಮಾಡೋದು, ಅದನ್ನೇ ಮೈಕೈಗೆಲ್ಲ ಹಚ್ಕೊಂಡ್ಬಿಡ್ತಾರೆ. ಹಾಗೆ ಹಚ್ಕೋಬಾರದು ಅಂತ ಅಭಿಪ್ರಾಯ ಅಂತಹ ವ್ಯಕ್ತಿಗಳ ಮನೆಯಲ್ಲಿ. ಆಮೇಲೆ ಉಳಿದಂತಹ ಎಣ್ಣೆಯನ್ನ ಬಟ್ಟಲಲ್ಲಿ ಉಳಿದಿದ್ದನ್ನ ಹಚ್ಕೊಳ್ಳಿ, ತಲೆಯಿಂದ ಸೋರಿದ್ದನ್ನ ಇಳಿದಿದ್ದನ್ನ ಮೈಕೈಗೆಲ್ಲ ಹಚ್ಕೊಂಡ್ರೆ ಅದು ಒಂದು ದೋಷ ಅಂತಾರೆ. ಆ ರೀತಿ ಮಾಡಬಾರದು. ಆಮೇಲೆ ಎಣ್ಣೆಯನ್ನ ಹಚ್ಚಿಕೊಂಡ ಮೇಲೆ ಎಷ್ಟೆಲ್ಲಾ ಹೇಳಿದ್ದಾಳೆ ನೋಡ್ರಿ ಲಕ್ಷ್ಮೀದೇವಿ, ಸಣ್ಣ ಸಣ್ಣ ಅಂಶಗಳನ್ನ. ತಲೆಗೆ ಎಣ್ಣೆಯನ್ನ ಹಚ್ಚಿಕೊಂಡ ಮೇಲೆ ಮಲಮೂತ್ರ ವಿಸರ್ಜನೆಯನ್ನ ಮಾಡುವಂತಹವರಾಗಿರಬಹುದು, ಅಥವಾ ಹೂವು ತುಳಸಿಗಳನ್ನ ತರುವಂತಹವರಾಗಿರಬಹುದು. ಅಂಥವರ ಮನೆಗೆ ನಾನು ಹೋಗೋದಿಲ್ಲ, ಅವ್ರ ಮನೆಗೆ ವಾಸ ಮಾಡೋದಿಲ್ಲ ಅಂತಾಳೆ ಲಕ್ಷ್ಮೀದೇವಿ. ಅಂದ್ರೆ ಅವೆಲ್ಲ ಮುಂಚೆ ಮಾಡಬೇಕು ಅಂತ ಅದರ ಅಭಿಪ್ರಾಯ. ಆಮೇಲೆ ಕೆಲವರೆಲ್ಲ ಉಗುರು ಬಿಟ್ಟಿರ್ತಾರೆ, ಸಿಕ್ಕಾಪಟ್ಟೆ ಉಗುರುಗಳನ್ನ, ಆ ಉಗುರುಗಳನ್ನ ಬಿಡುವಂಥದ್ದು. ಆಮೇಲೆ ಭೂಮಿಯನ್ನ ಸ್ವಚ್ಛವಾಗಿಡಬೇಕು, ಆ ಭೂಮಿಯನ್ನ ಸ್ವಚ್ಛವಾಗಿಡದೇ ಇರುವಂಥವ್ರು, ಕೊಳಕಾಗಿರುವಂತಹ ಕೈ ಕಾಲು ಯಾವಾಗಲೂ ಅಶುದ್ಧವಾಗಿರ್ತದೆ, ಅಂಥವರ ಮನೆಗೆ ನಾನು ಹೋಗೋದಿಲ್ಲ, ಲಕ್ಷ್ಮೀದೇವಿಯ ಮಾತು. ಇನ್ನು ಮುಂದೆ ಹೇಳ್ತಾರೆ, ಸ್ವದತ್ತಾಂ ಪರದತ್ತಾಂ ವಾ ಬ್ರಹ್ಮವೃತ್ತಿಂ ಸುರಸ್ಯ ಚ. ಯಾವುದೇ ಪದಾರ್ಥ ಆಗಿರಬಹುದು, ನಿಮ್ದಲ್ಲ ಅಂದ್ರೆ ತಗೋಬಾರ್ದು. ನಿಮ್ಮದಲ್ದೇ ಇರುವಂತಹ ಯಾವ ಪದಾರ್ಥವನ್ನು ತೆಗೆದುಕೊಳ್ಳಬಾರದು.
ಒಂದು. ಎರಡನೇದ್ದು, ಇನ್ನೊಬ್ಬರು ಕೊಟ್ಟಿರುವಂತಹ ದಾನ ಮಾತ್ರ ನೀವು ಉಪಯೋಗಿಸೋದಾಗಿರ್ಬೇಕು. ಇನ್ನೊಬ್ರು ನಿಮಗೆ ಪ್ರೀತಿಯಿಂದ ಕೊಟ್ರೆ ಅದನ್ನು ತೆಗೆದುಕೊಂಡು ಉಪಯೋಗಿಸಿ. ಅದನ್ನ ಬಿಟ್ಟು ಅವರ ಒಪ್ಪಿಗೆ ಇಲ್ಲದೆ ಬೇರೆಯವರ ಪದಾರ್ಥಗಳನ್ನ ತೆಗೆದುಕೊಳ್ಳುವಂಥದ್ದು, ಅದರಲ್ಲೂ ಬ್ರಹ್ಮಸ್ವ, ಬ್ರಾಹ್ಮಣರ, ಜ್ಞಾನಿಗಳ, ತಪಸ್ವಿಗಳ ಎಲ್ಲ ಪದಾರ್ಥಗಳನ್ನ ತೆಗೆದುಕೊಳ್ಳುವಂಥದ್ದು, ಅಂಥವರ ಮನೆಯಲ್ಲಿ ನಾನಿರೋದಿಲ್ಲ. ರಾಮಾಯಣದಲ್ಲಿ ಬಂದಿರುವಂತಹ ಕಥೆಯನ್ನ ನಾವು ಶ್ರವಣ ಮಾಡ್ತೀವಿ. ರಾಮಾಯಣದಲ್ಲಿ ಬರುತ್ತೆ, ಒಬ್ಬ ಬ್ರಾಹ್ಮಣ ಒಂದು ನಾಯಿಗೆ ಕಲ್ಲು ಹೊಡಿತಾನೆ. ಕಲ್ಲು ಹೊಡೆದಂತಹ ಸಂದರ್ಭದಲ್ಲಿ ಅದಕ್ಕೆ ರಾಮರಾಜ್ಯ ಅಂತ ಪ್ರಖ್ಯಾತವಾಗಿರುವಂಥದ್ದು. ರಾಮದೇವರು ಒಂದು ಘಂಟೆಯನ್ನ ಕಟ್ಸಿರ್ತಾರೆ ಹೊರಗಡೆ. ಹಿರಿಯರಲ್ಲಿ ನಾವು ಇದನ್ನು ಕೇಳಿರುವಂಥದ್ದು ರಾಮಾಯಣದಲ್ಲಿ ಬರ್ತದೆ. ಘಂಟೆಯನ್ನ ಬಾರಿಸುತ್ತೆ ನಾಯಿ. ಯಾಕೆ, ಯಾರು ಬಾರಿಸ್ತಾ ಇದ್ದಾರೆ? ನಾಯಿ ಬಾರಿಸ್ತಾ ಇದೆ, ಕರ್ಕೊಂಬರ್ರಿ. ನಾಯಿ ಬರುತ್ತೆ. ರಾಮದೇವರು ಕೇಳ್ತಾರೆ, ಯಾಕೆ ಬಾ ನೀನು ಆ ಘಂಟೆಯನ್ನ ಬಾರಿಸ್ತಾ ಇದ್ದಿಲ್ಲ, ಏನ್ ತೊಂದರೆ ಆಗಿದೆ ನಿಂಗೆ? ಇಲ್ಲ, ಈ ಬ್ರಾಹ್ಮಣ ಇಂಥವನು ನನಗೆ ಕಲ್ಲು ಹೊಡೆದಿದ್ದಾನೆ. ಕಲ್ಲು ಹೊಡೆದ್ನ, ಯಾಕೆ ಹೊಡೆದಾನೆ ಗೊತ್ತಿಲ್ಲ, ಕರಸ್ರಿ ಹಂಗಿದ್ರೆ. ಆ ಬ್ರಾಹ್ಮಣನನ್ನ ಕರೆಸಿದ್ರಂತೆ. ಬ್ರಾಹ್ಮಣನೇ ಕೇಳಿದ್ರಂತೆ, ಯಾಕಪ್ಪ ಯಾಕೆ ನೀ ಕಲ್ಲು ಹೊಡೆದೀಯಾ? ಅದೇನಾದ್ರೂ ನಿನಗೆ ತೊಂದರೆ ಮಾಡಿದ್ರೆ ನೀನ್ ಕಲ್ಲು ಹೊಡಿಬೇಕಾಗಿತ್ತು, ಸುಮ್ ಸುಮ್ನೆ ಯಾಕೆ ಕಲ್ಲು ಹೊಡೆದಿದ್ದೀಯಾ? ಇಲ್ಲ, ಬಾಯಿಂದ ಬೊಗಳ್ತಾ ಇತ್ತು ನಾಯಿ, ಹಾಗಾಗಿ ನಾನು ಕಲ್ಲು ಹೊಡೆದಿದ್ದೇನೆ. ಅದಕ್ಕೆ ತೊಂದರೆ ಕೊಟ್ರೆ ನೀವು ಹೊಡಿಬೇಕಾಯ್ತು, ಅದು ಯತ್ಕಿಂಚಿತ್ ದೂರ ಹೋಗ್ಬಿಟ್ಟಿದ್ರೆ ತೊಂದರೆ ಇರ್ತಿರ್ಲಿಲ್ಲ, ನೀನು ಹೊಡೆದಿದ್ದ ತಪ್ಪು, ಮತ್ತೆ ಶಿಕ್ಷೆ ಆಗಬೇಕಲ್ಲ, ಏನ್ ಶಿಕ್ಷೆ ಆಗಬೇಕು? ರಾಮದೇವರ ನೋಡ್ರಿ, ರಾಮದೇವರ ರಾಜ್ಯ ಅಂತ ಅದಕ್ಕೆ ಪ್ರಖ್ಯಾತವಾಗಿರುವಂಥದ್ದು. ಆ ನಾಯಿಗೆ ಕೇಳಿದ್ರಂತ ರಾಮದೇವರು, ಮತ್ತೆ ಏನ್ ಶಿಕ್ಷೆ ಕೊಡಬೇಕು? ಅದಕ್ಕೆ ಆ ನಾಯಿ ಹೇಳ್ತಂತೆ, ಇಲ್ಲ, ಈ ನಮ್ಮ ಊರ್ನಲ್ಲಿ ದೊಡ್ಡದಾಗಿರುವಂತಹ ದೇವಸ್ಥಾನ ಇದೆ ಅಲ್ಲ, ಬಹಳ ಜನ ಬರ್ತಾರೆ, ಬಹಳ ಸಿಕ್ಕಾಪಟ್ಟೆ ಜನ ಬರ್ತಾರೆ, ದಾನ ಧರ್ಮ ಬರುವಂತಹ ದೇವಸ್ಥಾನ. ಆ ದೇವಸ್ಥಾನದಲ್ಲಿ ಇವನನ್ನ ಪ್ರಧಾನ ಅರ್ಚಕರನ್ನಾಗಿ ಮಾಡು. ರಾಮದೇವರಂದ್ರಂತೆ, ಅಲ್ಲಪ್ಪ, ನಿನಗವನು ಹೊಡೆದಿದ್ದಾನೆ, ತೊಂದರೆ ಮಾಡಿದ್ದಾನೆ, ಶಿಕ್ಷೆ ಆಗಬೇಕಲ್ಲ, ನೀನೇನ್ ಹೀಗೆ ಹೇಳ್ತಾ ಇದ್ದೀಯಲ್ಲ ಅಂತ ರಾಮದೇವರು ಕೇಳಿದ್ರೆ, ನಾಯಿ ಹೇಳ್ತಂತೆ, ಇಲ್ಲ, ಇವನು ಅಲ್ಲಿ ಪ್ರಧಾನ ಅರ್ಚಕ ಆದ ಅಂತಂದ್ರೆ ಮನಸ್ಸು ಕೆಡ್ಲಿಕ್ಕೆ ಶುರುವಾಗತ್ತೆ, ಎಲ್ರಿಗೂ ಅದನ್ನ ದಕ್ಕಿಸ್ಕೊಳ್ಳುವಂತಹ ಶಕ್ತಿ ಇರೋದಿಲ್ಲ. ದೇವರ, ದೇವತೆಗಳ, ಗುರು ಹಿರಿಯರ, ಮಠ ಮಂದಿರಗಳ ವಸ್ತುಗಳನ್ನ ದೇವರಿಗೆ ಮಾತ್ರ ಮೀಸಲಾಗಿಡಬೇಕು. ಅದನ್ನ ತನ್ನ ಸ್ವಂತಕ್ಕೆ ಬಳಸಲಿಕ್ಕೆ ಶುರು ಮಾಡ್ತಾನೆ. ಸ್ವಲ್ಪ ದಿವಸ ಆದ್ಮೇಲೆ ಆಗ ಇವನಿಗೆ ನಾಯಿಯಾಗಿ ಹುಡ್ತಾನೆ. ನಾನು ಹಂಗೆ ಇದ್ದೆ, ಆಗ ನಾನು ಬ್ರಾಹ್ಮಣನಾಗ್ತೀನಿ ಮುಂದೆ, ಅವಾಗ ನಾನು ಕಲ್ಲು ಹೊಡಿತೀನಿ ಇವನಿಗೆ, ಅಲ್ಲಿಗೆ ಸರಿ ಹೋಗುತ್ತೆ ಅಂತ ಹೇಳ್ದ ಅಂತ ನಾವು ಪುರಾಣದಲ್ಲಿ ಕಾಣ್ತೀವಿ. ಹೀಗೆ ಇನ್ನೊಬ್ಬರ ವಸ್ತುಗಳನ್ನ, ಅದರಲ್ಲೂ ಯೋರ್ ಹರೇರ್ ಜ್ಞಾನಶೀಲಶ್ಚ, ಜ್ಞಾನಿಗಳು ಅಂತ ಯಾರಿದ್ದಾರೋ, ತಪಸ್ವಿಗಳು ಅಂತ ಯಾರಿದ್ದಾರೋ ಅವರ ವಸ್ತುಗಳನ್ನ ಅಪಹಾರ ಮಾಡುವಂಥದ್ದು, ದೇವತೆಗಳ ವಸ್ತುಗಳನ್ನ, ದೇವಸ್ಥಾನದ ವಸ್ತುಗಳನ್ನ ಯಾರು ತೆಗೆದುಕೊಂಡು ಹೋಗ್ತಾರೋ, ಹೇಳದೆ ಕೇಳದೆ ಕದ್ದುಕೊಂಡು ಹೋಗ್ತಾರೋ ಅವರ ಮನೆಯಲ್ಲಿ ನಾನು ವಾಸವನ್ನ ಮಾಡೋದಿಲ್ಲ ಅಂತ ಹೇಳಿ ಲಕ್ಷ್ಮೀದೇವಿ ಹೇಳ್ತಾಳೆ. ಇನ್ನು ಯಾವ ವ್ಯಕ್ತಿ ದಕ್ಷಿಣಾರಹಿತವಾಗಿ, ಇದಂತೂ ಬಹಳ ಪ್ರಧಾನವಾಗಿರುವಂತಹ ಅಂಶ ಲಕ್ಷ್ಮೀದೇವಿಯ ಬಾಯಲ್ಲಿ ಬಂದಿರುವಂಥದ್ದು, ಯತ್ಕರ್ಮ ದಕ್ಷಿಣಾಹೀನಂ ಕುರುತೆ ಮೂಢಧೀ ಶಟಃ. ಕೆಲವರು ದಕ್ಷಿಣೆ ಕೊಡ್ಲಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ, ಕೆಲವರು, ಎಲ್ಲರೂ ಅಲ್ಲ, ಕೆಲವರು ವಿತ್ತ ಶಾಟ್ಯ ಅಂತಾರೆ. ಅದನ್ನ ಲಕ್ಷ್ಮೀದೇವಿ ಹೇಳ್ತಾಳೆ, ಯಾವುದೇ ಕರ್ಮ ಪೂರ್ಣವಾದ ಫಲ ಬರಬೇಕು ಅಂದ್ರೆ ದಕ್ಷಿಣ ಸಹಿತವಾಗಿ ಕೊಡಬೇಕು. ಲಕ್ಷ್ಮೀದೇವಿಯ ಹೆಸರದು ಯಜ್ಞ ಅಂತ ಅನುಸಂಧಾನ ಮಾಡಬೇಕು. ಎಲ್ಲ ಕರ್ಮವನ್ನ ಯಜ್ಞ ನಾಮಕನಾಗಿರುವಂತಹ ಭಗವಂತನ ಹೆಂಡತಿಯ ಹೆಸರು, ಲಕ್ಷ್ಮಿಯ ರೂಪ ಅದು ದಕ್ಷಿಣ. ದಕ್ಷಿಣ ಸಹಿತವಾಗಿ ಕರ್ಮ ಮಾಡಬೇಕು. ಯಾರು ದಕ್ಷಿಣ ಕೊಡದೆ ಕರ್ಮವನ್ನ ಮಾಡ್ತಾರೋ ಸಪಾಪಿ ಪುಣ್ಯಹೀನಶ್ಚ ಯಾಮಿ ತಸ್ಯ ನ ಮಂದಿರಂ, ಅವರ ಮನೆಗೆ ನಾನು ಹೋಗೋದಿಲ್ಲ ಅಂತಾಳೆ ಲಕ್ಷ್ಮೀದೇವಿ. ಆಮೇಲೆ ಕೆಲವರು ಒಳ್ಳೆ ವಿದ್ಯೆಯನ್ನ ಕಲ್ತಿರ್ತಾರೆ, ಮಂತ್ರವಿದ್ಯೆಯನ್ನ, ಎಷ್ಟೋ ರೋಗಗಳನ್ನ ವಾಸಿ ಮಾಡ್ತಾರೆ, ನಾವು ಅಲ್ಲಲ್ಲಿ ಲೋಕದಲ್ಲಿ ಕಾಣ್ತಿರ್ತೀವಿ. ಅಂತಹ ಮಂತ್ರವಿದ್ಯೆಯಿಂದ ಬೇರೆಯವರಿಗೆ ತೊಂದರೆಯನ್ನ ಕೊಡುವಂಥದ್ದು, ಅಥವಾ ಅಡಿಗೆ ಮಾಡ್ತಿರ್ತಾರೆ ಅದರಿಂದ ಇನ್ನೊಬ್ಬರಿಗೆ ತೊಂದರೆ ಆಗೋ ಹಾಗೆ ಮಾಡುವಂಥದ್ದು, ವೈದ್ಯನಾಗಿರ್ತಾನೆ ಸೇವೆ ಮಾಡಬೇಕು, ಅದನ್ನು ಬಿಟ್ಟು ಬೇರೆಯವರಿಗೆ ತೊಂದರೆ ಮಾಡುವಂಥದ್ದು, ಅಂಥವರ್ ಹಂಗೇನಾದ್ರೂ ಇದ್ರೆ ಅವರ ಮನೆಗೆ ನಾನು ಹೋಗೋದಿಲ್ಲ ಅಂತ ಹೇಳ್ತಾರೆ. ಆಮೇಲೆ ಇನ್ ಕೆಲವರು ಒಳ್ಳೆ ಕಾರ್ಯ ನಡೀತಿರ್ತದೆ, ವಿವಾಹವೋ ಅಥವಾ ಉಪನಯನವೋ ಗೃಹ ಪ್ರವೇಶವೋ ನಾಮಕರಣ, ಹೀಗೆ ನಾನಾ ವಿಧವಾದ ಶುಭ ಕಾರ್ಯಗಳನ್ನ ಮಾಡ್ತಿರ್ತಾರೆ. ಪಾಪ ಭಕ್ತಿ ಶ್ರದ್ಧೆಯಿಂದ ನೂರಾರು ಜನ ಕರೀತಾರೆ, ಅನ್ನದಾನ ಅಂತಾರೆ, ದಾನಗಳನ್ನ ಕೊಡ್ತಾರೆ, ಹೀಗೆಲ್ಲ ನಾವು ಲೋಕದಲ್ಲಿ ಕಾಣ್ತೀವಿ. ಅಂತಹ ಕಾರ್ಯವನ್ನ ಏನೋ ಒಂದು ಸುಳ್ಳು ಹೇಳಿ ಅವರ ಮೇಲಿರುವಂತಹ ಕೋಪದಿಂದ ಆ ಕಾರ್ಯವನ್ನ, ಧರ್ಮ ಕಾರ್ಯವನ್ನ ನಿಲ್ಲಿಸಿ ಬಿಡ್ತಾರೆ ಕೆಲವರು.
ಯಾಕೆ ಅವ್ರ ಮನೆ ಕಾರ್ಯಕ್ರಮ ಚೆನ್ನಾಗಿ ಆಗಬಾರ್ದು, ತಮ್ಮನೆ ಕಾರ್ಯಕ್ರಮ ಮಾತ್ರ ಚೆನ್ನಾಗಿ ಆಗಬೇಕು ಅನ್ನುವಂತಹ ಬುದ್ಧಿಯಿಂದ ಯಾರು ಈ ಕೆಲಸವನ್ನ ಮಾಡ್ತಾರೋ, ವಿವಾಹಂ ಧರ್ಮ ಕಾರ್ಯಂಚ ವಾಯೋ ನಿಹಂತಿ ಚ ಕೋಪತಃ, ಸಿಟ್ಟಿನಿಂದ ಅವ್ರು ಹೆಂಗ್ ಮಾಡಿದ್ರು ಅಷ್ಟ್ ಚೆನ್ನಾಗಿ ಕಾರ್ಯಕ್ರಮ, ನಮ್ಮನೆಗಷ್ಟೇ ಕಾರ್ಯಕ್ರಮ ಆಗಬೇಕು, ನಮ್ಮೂರೊಳಗೆ ನನ್ನ ಹೆಸರು ಮಾತ್ರ ಇರಬೇಕು, ಬೇರೆಯವರ ಹೆಸರು ಇರಬಾರ್ದು ಅನ್ನುವಂತ ದುರ್ಬುದ್ಧಿಯಿಂದ ಒಳ್ಳೆಯ ಮಂಗಳ ಕಾರ್ಯವನ್ನ ಯಾರು ನಿಲ್ಲಿಸ್ತಾರೋ ಅವರ ಮನೆಯಲ್ಲಿ ನಾನು ವಾಸ ಮಾಡೋದಿಲ್ಲ. ಲಕ್ಷ್ಮೀದೇವಿಯ ಮಾತು ನೋಡ್ರಿ. ಈ ರೀತಿಯಾಗಿ ಲಕ್ಷ್ಮೀದೇವಿ ಹೇಳಿದ್ದಾಳೆ. ಕೊನೆಗೆ ಒಂದು ಮಾತು ಹೇಳ್ತಾಳೆ, ಒಳ್ಳೆಯ ಸದಾಚಾರದಿಂದ ಕೂಡಿರುವಂತಹ, ನಿತ್ಯದಲ್ಲಿ ಭಗವಂತನ ಆರಾಧನೆಯನ್ನ ಮಾಡುವಂತಹ, ತನ್ನ ಪತಿಯಾಗಿರುವಂತಹ ಶ್ರೀಹರಿಯ ಆರಾಧನೆಯನ್ನ ಮಾಡ್ತಾರೋ ಅವರಿಗೆ ಸುಖದಂ ಮೋಕ್ಷದಂ ಸಾರಂ ಕಿಂ ಪುನಃ ಶ್ರೋತುಮಿಚ್ಛಸಿ. ಎಲ್ಲದರ ಸಾರವನ್ನು ನಾನು ನಿಮಗೆ ಹೇಳಿದ್ದೀನಿ. ಇದನ್ನು ಯಾರು ನಿತ್ಯದಲ್ಲಿ ಪಠನ ಪಾರಾಯಣ ಮಾಡ್ತಾರೋ, ಹೇಳ್ತಾರೋ, ಕೇಳ್ತಾರೋ ಅವರಿಗೆ ಒಳ್ಳೆಯ ಮೋಕ್ಷ ಸುಖವನ್ನೇ ಕೊಡ್ತೀನಿ ಅಂತಾಳೆ ಲಕ್ಷ್ಮೀದೇವಿ.